ರಾಜ್ಯ ಪ್ರಭುತ್ವ ಕಾಲದಿಂದಲೂ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಲೇ ಬಂದಿದೆ. ಇಂದಿನ ದಿನದಲ್ಲಿ ದೌರ್ಜನ್ಯದ ರೂಪ ಬದಲಾಗಿದೆ. ಮಹಿಳೆಯರು ಇಂದಿಗೂ ಕುಟುಂಬಗಳಲ್ಲಿ ಕಿರುಕುಳವನ್ನ ಅನುಭವಿಸುತ್ತಲೇ ಇದ್ದಾರೆ. ಇಂತಹ ವ್ಯವಸ್ಥೆಯಲ್ಲಿ ಕುಟುಂಬಗಳನ್ನ ಜೋಡಿಸುವ ಕಾರ್ಯವನ್ನ ಸಾಂತ್ವನ ಕೇಂದ್ರ ಮಾಡ್ತಿದೆ ಎಂದು ಪುತ್ತೂರು ಶಾಸಕ ಅಶೋಕ್ ರೈ ಅವರು ಅಭಿಪ್ರಾಯಪಟ್ಟರು. ಇವರು ಸೋಮವಾರ ಪುತ್ತೂರು ತಾಲೂಕು ಪಂಚಾಯತ್ ತರಬೇತಿ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸುಗ್ರಾಮ ಜಾಗೃತಿ ವೇದಿಕೆ, ಜನಶಿಕ್ಷಣ ಟ್ರಸ್ಟ್ ಮತ್ತು ಪುತ್ತೂರು ಸಾಂತ್ವನ ಕೇಂದ್ರದ ಆಯೋಜನೆಯಲ್ಲಿ ಸಮುದಾಯದತ್ತ ಸಾಂತ್ವನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮೊದಲ ಬಾರಿಗೆ ಮಹಿಳಾ ಸಾಂತ್ವನ ಕೇಂದ್ರ ಪುತ್ತೂರಿನಲ್ಲಿ ಆರಂಭವಾಗಿದ್ದು, ಇದೀಗ ರಾಜ್ಯದ 187 ಕಡೆಗಳಲ್ಲಿ ಆರಂಭಗೊಂಡಿದೆ. ಕುಟುಂಬ ವ್ಯವಸ್ಥೆಯಲ್ಲಿ ಮಹಿಳೆಯ ಪಾತ್ರ ಮಹತ್ವವಾಗಿದ್ದು, ತನ್ನ ನೋವನ್ನ ಪಕ್ಕದ ಮನೆಯವರಿಗೂ ಗೊತ್ತಾಗದಂತೆ ಆಕೆ ಸಹಿಸಿಕೊಳ್ತಾಳೆ. ಆದರೆ ಪರಿಸ್ಥಿತಿ ಕೈ ಮೀರಿದಾಗ ಮನೆಯಿಂದ ಹೊರಬಂದು ನ್ಯಾಯವನ್ನ ಬಯಸ್ತಾಳೆ. ಇಂತಹ ಸಂದರ್ಭ ಸಾಂತ್ವನದ ಸಹಾಯ ಆಕೆಗೆ ಬೇಕಾಗ್ತದೆ. ಮಹಿಳೆ ಕೇವಲ ಅಡುಗೆ ಮನೆಗೆ ಸೀಮಿತರಲ್ಲ ಎಂಬುದನ್ನು ಪ್ರತಿಯೊಬ್ಬರೂ ಮನವರಿಕೆ ಮಾಡಿಕೊಳ್ಳುವುದು ಅತಿ ಅಗತ್ಯ. ಮಹಿಳೆಯರು ನೋವು ಸಂಕಷ್ಟ ಪರಿಹಾರಕ್ಕಾಗಿ ಸಾಂತ್ವನ ಕೇಂದ್ರಗಳು ಸಾಕಷ್ಟು ಪ್ರಯತ್ನ ಪಡ್ತಿವೆ ಎಂದರು. ಪುತ್ತೂರಿನಲ್ಲಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಸಮರ್ಪಕ ಕಟ್ಟಡ ಇಲ್ಲದಿರುವುದು ಮಾಧ್ಯಮಗಳಿಂದ ನನ್ನ ಗಮನಕ್ಕೆ ಬಂದಿದೆ. ಈ ಹಿಂದೆ ಸಾಂತ್ವನ ಕೇಂದ್ರವಾಗಿದ್ದ ಅಕ್ಷರ ಕರಾವಳಿ ಕಟ್ಟಡ ನಾದುವ ಸ್ಥಿತಿಯಲ್ಲಿದೆ. ಇದನ್ನು ದುರಸ್ತಿಗೊಳಿಸುವ ಯೋಜನೆ ಟೆಂಡರ್ ಹಂತದಲ್ಲಿದೆ. ಮುಂದಿನ ಒಂದು ತಿಂಗಳ ಒಳಗಾಗಿ ಕಟ್ಟಡ ದುರಸ್ತಿ ಕಾಮಗಾರಿ ನಡೆಯಲಿದೆ ಎಂದು ತಿಳಿಸಿದರು. ಪುತ್ತೂರು ತಹಶೀಲ್ದಾರ್ ಪುರಂದರ್ ಹೆಗ್ಡೆ ಅವರು ಮಾತನಾಡಿ, ಸಂಸಾರದಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ, ಆದರೆ ಅದನ್ನು ಬೆಳೆಯಲು ಬಿಡದೆ ಇತ್ಯರ್ಥಪಡಿಸಿಕೊಳ್ಳುವ ಮನೋಭಾವನೆ ಬೆಳೆಸಿಕೊಳ್ಳಬೇಕಾಗಿದೆ. ಹಿಂದೆ ಮಹಿಳೆಯರಿಗೆ ಆರ್ಥಿಕ ಶಕ್ತಿಯ ಕೊರತೆ ಕಾಡ್ತಿದೆ. ಆದರೆ ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರ ಆರ್ಥಿಕ ಶಕ್ತಿ ಉದ್ದೀಪನಗೊಂಡಿದೆ. ಅವರ ಮುಖದಲ್ಲಿ ಮಂದಹಾಸ ಮೂಡಿದೆ ಎಂದರು. ಸಭಾ ಕಾರ್ಯಕ್ರಮದ ಬಳಿಕ ಸಂವಾದ ಸಂಕಲ್ಪ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಚ್ಛತೆಯ ಜಿಲ್ಲಾ ರಾಯಭಾರಿಯಾದ ಜನಶಿಕ್ಷಣ ಟ್ರಸ್ಟ್ ನಿರ್ದೇಶಕ ಶೀನಶೆಟ್ಟಿ, ಜನಶಿಕ್ಷಣ ಟ್ರಸ್ಟ್ ನಿರ್ದೇಶಕ ಕೃಷ್ಣಮೂಲ್ಯ, ಸುಗ್ರಾಮ ಜಾಗೃತಿ ವೇದಿಕೆ ಅಧ್ಯಕ್ಷೆ ಮಾಲತಿ, ಅಂಗನವಾಡಿ ಮೇಲ್ವಿಚಾರಕಿ ವನಿತಾ, ಪುತ್ತೂರು ಸಾಂತ್ವನ ಕೇಂದ್ರದ ಆಪ್ತ ಸಮಾಲೋಚಕಿ ನಿಶಾಪ್ರಿಯ, ಸಾಂತ್ವನ ಕೇಂದ್ರದ ಕಾರ್ಯಕರ್ತರಾದ ರೇಖಾ, ಅಶ್ವಿನಿ, ಬಿಂದು, ಕುಮಾರಿ, ನಿತಿನ್ ಕುಮಾರ್ ಕೆ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ರಾಜ್ಯದಲ್ಲಿ ಈ ಮಹಿಳಾ ಸಾಂತ್ವನ ಈ ಕೇಂದ್ರ ಏನಿದೆ, ಸಾಂತ್ವನ ಕಾರ್ಯಕ್ರಮಗಳು ಏನಿದೆ, ಅದು ಆರಂಭ ಆಗಿದ್ದು ಕೂಡ ಪುತ್ತೂರಿನಲ್ಲಿ ಅಂತ ಹೇಳಿಕ್ಕೆ ನಾವು ಸಂತೋಷದಿಂದ ಹೇಳುವಂತ ಒಂದು, ಎದೆ ತಟ್ಟಿ ಹೇಳುವಂತ ಒಂದು ಕಾರ್ಯಕ್ರಮ ಇದಾಗಿದೆ. ಸುಮಾರು 181 ಕೇಂದ್ರಗಳು ರಾಜ್ಯದಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಿದ್ರು. ಆರಂಭವಾಗಿದ್ದು ಅದು ಪುತ್ತೂರಿನಂತ ಹೇಳಲಿಕ್ಕೆ ನಮಗೆ ಕೂಡ ಹೆಮ್ಮೆ, ಇಲ್ಲಿಯ ಅಧಿಕಾರಿಗಳಿಗೂ ಕೂಡ ಹೆಮ್ಮೆ ಮತ್ತು ಇದು ಸಮಾಜದಲ್ಲಿ ಬೇಕಾಗಿರುವಂತಹ ಒಂದು ಕಾರ್ಯಕ್ರಮ. ಇವತ್ತು ಮಹಿಳೆಯರು ಅಂತ ಹೇಳಿದ್ರೆ ಮಹಿಳೆಯರು ಬರೀ ಭೋಗದ ಗೊಂಬೆಗಳು ಮಾತ್ರ ಅಲ್ಲ ಅಂತ ನನ್ನ ಅನಿಸಿಕೆ. ಇಡೀ ಸಮಾಜ ಇವತ್ತು ನಿಂತುಕೊಂಡಿದ್ರೆ ಇದು ಮನೆ ಒಂದು ನಮ್ಮ ಸಮಾಜದಲ್ಲಿ ಒಂದು ಒಬ್ಬರ ಕುಟುಂಬದ ವ್ಯವಸ್ಥೆ ನಡೀತಾ ಇದ್ರೆ ಅದು ಮಹಿಳೆಯರಿಂದ ಮಾತ್ರ ಸಾಧ್ಯ. ಒಬ್ಬ ಮಹಿಳೆ ಅವಳು ಎಷ್ಟು ಕಷ್ಟ ಬಂದರೂ ಅವಳು ನಾಲ್ಕು ಗೋಡೆಯ ಮಧ್ಯೆ ಅದನ್ನು ಪರಿಹಾರ ಮಾಡಲಿಕ್ಕೆ ನೋಡ್ತಾಳೆ. ಯಾರಿಗೂ ಗೊತ್ತಾಗದ ಹಾಗೆ ಅದನ್ನು ತಡಿಬೇಕು, ನನ್ನ ಕುಟುಂಬದ ಆಚಾರ ವಿಚಾರಗಳನ್ನು ನಾನು ತಡ್ಕೊಳ್ಬೇಕು, ಪಕ್ಕದ ಮನೆಯವರಿಗೂ ಕೂಡ ನನ್ನ ವಿಚಾರಗಳು ಗೊತ್ತಾಗಬಾರ್ದು ಅನ್ನುವಂಥ ಸಹಿಸಿಕೊಂಡು ಸಂಸಾರವನ್ನು ನಡೆಸಲಿಕ್ಕೆ ಪ್ರಯತ್ನ ಪಡುವವರು ಅದು ಮಹಿಳೆಯರು. ಯಾವತ್ತು ಅವರು ಹೊರಗೆ ಬರ್ತಾರೆ, ಆ ನಾಲ್ಕು ಗೋಡೆಯ ಮಧ್ಯದಿಂದ ಹೊರಗೆ ಬರ್ತಾರೆ ಅಂತ ಹೇಳಿದ್ರೆ ಇನ್ನು ತಡೀಲಿಕ್ಕೆ ಆಗುದಿಲ್ಲ, ಇದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ವಾ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುವಾಗ ಅವನು ನಾಲ್ಕು ಗೋಡೆಯಿಂದ ಹೊರಗೆ ಬರ್ತಾರೆ. ಆಗ ಬರ್ತಾಳೆ, ಆಗ ಅವಳಿಗೆ ಬೇಕಾದ್ದು ಸಾಂತ್ವನ ಕೇಂದ್ರ. ಆಗ ಅವಳಿಗೆ ಹೇಳುವ ಸಾಂತ್ವನಗಳು, ಕೇಂದ್ರಗಳು ಬೇಕಾಗ್ತದೆ. ಇವತ್ತು ಒಂದು ಕಡೆ ಮಹಿಳಾ ದೌರ್ಜನ್ಯಗಳಿಗೆ ಹೇಳಿದಾಗೆ ಬೇರೆ ಬೇರೆ ಕಡೆಯಿಂದ ನೋವನ್ನು ಅನುಭವಿಸುವವರು ಮಹಿಳೆಯರು. ಬೇರೆ ಬೇರೆ ನಾನು ಒಬ್ಬ ಗಂಡಸು, ಮಹಿಳೆಯರು ಕೂಡ ಆ ಭಾಗದ ಅವರಿಗೂ ಕೂಡ ಈಕ್ವಲ್ ರೈಟ್ ಇದೆ ಸಮಾಜದಲ್ಲಿ. ಪುರುಷರು ಯಾವ ರೀತಿ ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಮಹಿಳೆಯರು ನಾನು ಮದುವೆ ಆಗಿ ಇಲ್ಲದ ಮಹಿಳೆಯರು ಅಂತ ಹೇಳಿದ್ರೆ ಮನೆ ಕೆಲಸ ಮಾಡ್ಲಿಕ್ಕೆ, ಇಲ್ಲ ಅಡಿಗೆ ಮಾಡ್ಲಿಕ್ಕೆ, ನಾನು ಹೇಳಿದ ಕೆಲಸವನ್ನು ಮಾಡ್ಲಿಕ್ಕೆ ಸೀಮಿತರಾಗಿರುವಂತ ಮನೋಭಾವನೆ ಸಮಾಜದಲ್ಲಿ ಇದೆ. ಇದನ್ನು ಪರಿಹಾರ ಮಾಡುವಂತ ಕೆಲಸಗಳು, ಇದನ್ನು ಆ ತೊಡಗನ್ನು ತೆಗೆಯುವಂತ ಕೆಲಸಗಳು ಬಹುಶಃ ಅವೇರ್ನೆಸ್ ಮೂಲಕ ಗಂಡಸರಿಗೂ ಸಮಾಜದಲ್ಲಿರುವ ಎಲ್ರಿಗೂ ಅದನ್ನು ಮನವರಿಕೆ ಮಾಡುವ ಮುಖಾಂತರ ಈ ತೊಡಗನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ. ಇವತ್ತು ಸಾಂತ್ವನ ಕೇಂದ್ರ ಅಂತ ಹೇಳಿದ್ರೆ ಅವರು ನೀವು ನಿಮ್ಮ ಹಕ್ಕುಗಳನ್ನು ಕೇಳ್ಕೊಳ್ಳಿ, ನಾವು ನಿಮ್ಮ ಹಿಂದೆ ಇದ್ದೇವೆ ಅಂತ ಅಲ್ಲ. ಅವರಿಗೆ ಅವರು ನೋವನ್ನು ಸಹಿಸಲಿಕ್ಕೆ, ಆ ನೋವನ್ನು ಎದುರಿಸಲಿಕ್ಕೆ, ಅವರಿಗೆ ಬಂದಂತ ಕಷ್ಟದ ಪರಿಸ್ಥಿತಿಯನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತು ಸಾಂತ್ವನ ಕೇಂದ್ರಗಳು ಸಹಾಯಕವಾಗಿ ಕೆಲಸ ಮಾಡ್ತದೆ. ನಾನು ಸಾಂತ್ವನ ಕೇಂದ್ರದಲ್ಲಿ ಕೇಳಿದೆ, ಕೌನ್ಸಿಲರ್ಗಳು ಇದ್ದಾರೆ ನಿಮ್ಮ ಹತ್ರ, ಕೌನ್ಸಿಲರ್ಗಳು ಇದ್ದಾರೆ ಅಂತ ಹೇಳಿದ್ರು. ಕೌನ್ಸಿಲರ್ಗಳ ಕೆಲಸ ಬಹು ಮುಖ್ಯವಾದ್ದು. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಹಿಳೆಯರಿಗೆ ಯಾವಾಗಲೂ 45 to 50 years ಅಂದ್ರೆ 45ರಿಂದ 50 ವರ್ಷ ಆಗುವಾಗ ಮಾನಸಿಕ ಕುಸಿತಕ್ಕೆ ಒಳಗಾಗ್ತಾರೆ. ಅವರಿಗೆ ಹಾರ್ಮೋನ್ ಬದಲಾವಣೆ ಆಗ್ತದೆ, ಮೈಂಡ್, ಅವರ ಬಾಡಿಯಲ್ಲಿ, ಅವರ ದೇಹದಲ್ಲಿ ಹಾರ್ಮೋನ್ ಬದಲಾವಣೆ ಆಗ್ತದೆ. ಈ ಸಮಯದಲ್ಲೂ ಕೂಡ ಅವರಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ. ಅವರಿಗೆ ಮಾನಸಿಕ ಧೈರ್ಯ ತುಂಬುವಂತ ಕೆಲಸ ಇದೆ. ಯಾಕಂದ್ರೆ ಒಂದು ಮಹಿಳೆ ಆ ಇಡೀ ಆ ಎಷ್ಟೇ ಒಬ್ಬ ಹೆಸರುವಾಸಿಯಾದ ಪುರುಷನಿರ್ಲಿ, ಎಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿ ಆಗಿರ್ಲಿ, ಅವನ ಹಿಂದೆ ನಿಂತಿರುವುದು ಅವನ ತಾಯಿ, ಅವನ ಹೆಂಡತಿ. ಫಸ್ಟ್ ಅವನ ತಾಯಿ ಇರ್ತಾಳೆ, ಫಸ್ಟ್ ಅವನ, ಆ ನಂತರ ಅವನ ಹೆಂಡತಿ ಇರ್ತಾಳೆ. ಒಬ್ಬ ಮಹಿಳೆ, ಒಬ್ಬ ಪುರುಷ ಇದ್ರೆ ಅವನ ರೂಮ್ಗೆ ಯಾವುದೇ ಬೆಲ್ ಹೊಡೆಯದೆ, ಯಾವುದೇ ಡೋರ್ ಬಡಿಯದೆ ಹೋಗ್ಲಿಕ್ಕೆ ಆ ಒಂದು ಅವರಿಗೆ ಅಧಿಕಾರ ಇರುವಂತದ್ದು ಒಂದು ಅವನ ತಾಯಿಗೆ, ಇನ್ನೊಂದು ಯಾರಿಗೆ? ಅವನ ಹೆಂಡತಿಗೆ. ಅದರಿಂದ ನಾನು ಹೇಳುವಂಥದ್ದು, ಮಹಿಳೆ ಇದ್ರೆ ಮಾತ್ರ ಆ ಕುಟುಂಬ ಇರ್ಲಿಕ್ಕೆ ಸಾಧ್ಯ. ಒಂದು ಮಹಿಳೆ ಇಲ್ಲದ ಮನೆ ನೋಡಿ ಅಂತ ನೀವು, ಯಾವ್ದಾದ್ರು ಒಂದು ಮಹಿಳೆ ಇಲ್ಲದ ಒಂದು ಮನೆ ನೋಡಿ, ಅದು ಯಾವ್ದಾದ್ರು ಹೋಗುವಾಗಲೇ ಹೋಗ್ತಾರೆ, ಯಾರಾದ್ರೂ ಕೇಳ್ತಾರೆ, ದಿಟ್ಟೆಲ್ಲ ಪೊಂಜನ ಪಿಕ್ಚರ್ ಇಲ್ಲ ಅದು. ಇದು ಇದರ ವಿಚಾರಗಳು ಗೊತ್ತಿಲ್ಲ. ಕೆಲವರು ಅವರ ಮಹಿಳೆಯರ ಕೆಲಸಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಪುರುಷರು ಕಡಿಮೆ ಇದ್ದಾರೆ. ನನಗೆ ಪುರುಷರು ಬೈಬೋದು, ಇದು ನಾನು ಹೇಳಿ. ಒಂದು ಮಹಿಳೆ ಅಂತ, ನೀವೇನ್ ಮಾಡ್ತೀರಿ? ಮಹಿಳೆ ಕೇಳುದು ಪ್ರಶ್ನೆ, ನೀವೇನ್ ಮಾಡ್ತೀರಿ? ಎಂತ ನಾನೇನಿಲ್ಲ, ನನ್ನ ಮನೆಯಲ್ಲಿ ಇರುವುದು. ಒಂದು ಮನೆಯಲ್ಲಿದ್ದ ಮಹಿಳೆಗೆ ಈ ಪುರುಷ ಮಾಡುವುದಕ್ಕಿಂತ ನಾಲ್ಕು ಪಾಲು ಕೆಲಸಗಳು ಇರ್ತದೆ. ಆ ಇಡೀ ಮಗುವನ್ನು ನೋಡ್ತಾರೆ. ಬೆಳಿಗ್ಗೆ ಹೋಗುವಾಗ ತಿಂಡಿ ಉಪಚಾರಗಳಾಗಬೇಕು, ಮಧ್ಯಾಹ್ನದ ವ್ಯವಸ್ಥೆಗಳಾಗಬೇಕು, ಮಧ್ಯಾಹ್ನ ಮನೆಯಲ್ಲಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಜೋಡಣೆ ಮಾಡಿ ಆ ಪುರುಷ ಎಷ್ಟು ಕೆಲಸ ಮಾಡಿ ಬಂದರೂ ಆ ಮಹಿಳೆ ಅದನ್ನು ಜೋಡಿಸುವಂತಹ ಕೆಲಸಗಳು ಆಗ್ಬೇಕು. ಬಾಂಧವ್ಯಗಳು ಯಾವಾಗ ದೂರ ದೂರ ಆಗ್ತದೆ? ಈಗ ನೀವು ನೋಡಿರ್ಬೋದು, ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೀವು ನೋಡಿರ್ಬೋದು, ಎಜುಕೇಶನ್ ಜಾಸ್ತಿ ಆದ ಕೂಡಲೇ ಡೈವರ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾರೆ, ಮನಸ್ಸುಗಳು ದೂರ ದೂರ ಹೋಗುವಂಥದ್ದು. ನಾನು ತುಂಬಾ ವಿಚಾರಗಳನ್ನು ತುಂಬಾ ಹತ್ತಿರದಿಂದ ಕಂಡಿದ್ದೇನೆ. ಡೈವರ್ಸ್ಗಳು ಹೇಗೆ ಆಗ್ತದೆ? ಚಿಕ್ಕ ವಿಚಾರ, ಈಗೋ ಪ್ರಾಬ್ಲಮ್. ಚಿಕ್ಕ ವಿಚಾರ ಅಂತ ಹೇಳಿದ್ರೆ ಇಡೀ ಒಂದು 5 ರೂಪಾಯಿಗೆ ಬೇಕಾದಂತ ವಿಚಾರ. ಅಂತಹ ವಿಚಾರಗಳಲ್ಲಿ ಕೂಡ ಈಗೋ ಪ್ರಾಬ್ಲಮ್, ನಾನು ಮೇಲೆ ನಾನು ಮೇಲೆ ಅಂತ ವಿಚಾರಗಳಲ್ಲಿ ಇವತ್ತು ಡೈವರ್ಸ್ ಆಗೋದನ್ನು ಕಂಡಿದ್ದೇವೆ. ಇದಕ್ಕೆಲ್ಲ ಸಾಂತ್ವನ ಕೇಂದ್ರಗಳ ಅವಶ್ಯಕತೆ ಇದೆ. ಸಾಂತ್ವನ ಕೇಂದ್ರಗಳಿಂದ ತುಂಬಾ ಕುಟುಂಬಗಳನ್ನು ಜೋಡಿಸುವಂತಹ ಕೆಲಸಗಳನ್ನು ಮಾಡಬಹುದು. ಅದರಲ್ಲೂ ನಾನು ಈಗ ಹೇಳಿದ ಹಾಗೆ 45 ವರ್ಷದ ನಂತರ ಮಾನಸಿಕ ಕುಸಿತಕ್ಕೆ ಮಹಿಳೆಯರು ಒಳಗಾಗ್ತಾರೆ. ಅವರಿಗೆ ನೆಗೆಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಗ್ತದೆ. ಆಗ ಇಡೀ ಕುಟುಂಬಕ್ಕೂ ವ್ಯತ್ಯಾಸ ಆಗುವ ಚಾನ್ಸಸ್ಗಳು ಇರ್ತದೆ. ಆಗ ಅವರಿಗೆ ಸಾಂತ್ವನ ಹೇಳಿ ಜೀವನವನ್ನು ಹೇಗೆ ನಡೆಸುವುದು, ಯಾವ ರೀತಿ. ಪುರುಷರು ಆಗಲ್ಲ. ಪುರುಷರು ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಹೋಗಿ ಕೆಲಸ ಮಾಡ್ಕೊಂಡು ಬರ್ತಾರೆ. ಅವರ ಜೀವನದಲ್ಲಿ ಅವರು ಪೂರ ತೊಡಗಿಸಿಕೊಂಡಿರ್ತಾರೆ, ಬ್ಯುಸಿಯಾಗಿರ್ತಾರೆ. ಮಹಿಳೆಯಲ್ಲಿ ಅವರು ಮನೆಯಲ್ಲೇ ಇರುವಂತಹ ಸಮಯದಲ್ಲಿ ಲೋನ್ಲಿನೆಸ್ ಅವರಿಗೆ ಕಾರುವಂತಹ ಕೆಲಸಗಳು ಆಗ್ತದೆ. ಆಗ ಅವರಿಗೆ ಈ ಸಾಂತ್ವನ ಕೆಲಸ ಕೇಂದ್ರಗಳು ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರನ್ನು ತೊಡಗಿಸುವ ಮುಖಾಂತರ ಅವರ ಆ ಕುಟುಂಬದ ಜೀವನವನ್ನು ಮುಂದುವರಿಸಲಿಕ್ಕೆ ಇದು ಸಹಕಾರಿಯಾಗ್ತದೆ ಅಂತ ನನ್ನ ಅನಿಸಿಕೆ. ಇದು ಒಳ್ಳೆಯ ಕಾರ್ಯಕ್ರಮ. ಅದಕ್ಕಾಗಿ ನಾನು ಅಧಿಕಾರಿಗಳು ಯಾಕೆ ಬಂದಿಲ್ಲ ಅಂತ ಕೇಳಿದ್ದು. ಜೊತೆಯಲ್ಲಿ ಸಾಂತ್ವನ ಕೇಂದ್ರ ಪುತ್ತೂರಿನಲ್ಲಿ ಅದನ್ನು ರಿಪೇರಿ ಆಗಬೇಕು, ಅದನ್ನು ಸರಿ ಮಾಡಬೇಕು ಅನ್ನುವಂಥ ಬೇಡಿಕೆ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಹತ್ರ ಬಹುಶಃ 8-9 ತಿಂಗಳ ಹಿಂದೆ ಅದನ್ನು ನನ್ನ ಹತ್ರ ಬೇಡಿಕೆಯನ್ನು ಇಟ್ಟಿದ್ದಾರೆ. ಈಗಲೇ ಅದಕ್ಕೆ ಬೇಕಾದಂತಹ ಹಣವನ್ನು ರಿಸರ್ವ್ ಮಾಡಿ ಟೆಂಡರ್ ಕರೀಲಿಕ್ಕೆ ರೆಡಿ ಆಗಿದೆ. ಇನ್ನೊಂದು ಬಹುಶಃ ಒಂದು ತಿಂಗಳ ಒಳಗೆ ಅದನ್ನು ಟೆಂಡರ್ ಕರೆದು, ಈಗ ಬರುವಾಗ ನಾನು ಕಮಿಷನರ್ ಹತ್ರ ಕನ್ಫರ್ಮ್ ಮಾಡಿದ್ದೇನೆ. ಟೆಂಡರ್ ಕರೆದು ಅದನ್ನು ಮಾಡುವಂತಹ ಕೆಲಸವನ್ನು ಮಾಡಿಕೊಡ್ತಾರೆ. ಅದು ಆಗ್ಲೂ ಬೇಕು. ಅದು ಪುತ್ತೂರಿಗೆ ಅಲ್ಲ, ಎಲ್ಲ ತಾಲೂಕುಗಳಿಗೆ ಇದು ಅವಶ್ಯಕತೆ ಇರುವಂತಹ ಒಂದು ಕೇಂದ್ರ. ಅದನ್ನು ಕೂಡ ಮಾಡುವಂತಹ ಕೆಲಸಗಳು ಮಾಡ್ತೇವೆ. ಜೊತೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತೀವ ಸಂತೋಷ ಆಗಿದೆ. ಈ ಟ್ರಸ್ಟಿನವರು ಕೂಡ, ನಮ್ಮ ಟ್ರಸ್ಟಿನವರು ಕೃಷ್ಣ ಮೂಲ್ಯ, ಇವರು ನನಗೆ ಇವಾಗಲ್ಲ, ಬಾರಿ ಒಂದು ಬಹುಶಃ ಒಂದು 10-20 ವರ್ಷದ ನಂಟು. ಅವರು ಕಡಬ, ಆನಂತರ ಬೀರಿಗ, ಬೆಳ್ಳಿಪಾಡಿ, ಕಡಬ, ಸುಬ್ರಹ್ಮಣ್ಯ, ಎಲ್ಲೆಲ್ಲೆಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ಭಾರಿ ವರ್ಷದ ಹಿಂದೆ ನಮಗೆ ಅವರಿಗೆ ಪರಿಚಯ ಮತ್ತೆ ಅವರು ಮಾಡುವಂತಹ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಹಿಳೆಯರು ಕೂಡ ಹಾಗೆ ಪುತ್ತೂರಿನ ಒಂದು ಮಹಿಳೆ, ಅದರಲ್ಲೂ ಕೂಡ ಮುಸ್ಲಿಂ ಮಹಿಳೆ, ನಮ್ಮ ಪೆರುವಾಯಿಯ ನೆಫೀಸಾ ಪಂಚಾಯತ್ನ ಅಧ್ಯಕ್ಷರು ಪುತ್ತೂರಿನ ನೆಫೀಸಾ ಅನ್ನೋರು ಇವತ್ತು ಡೆಲ್ಲಿಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪುತ್ತೂರಿನ ಪ್ರತಿನಿಧಿಯಾಗಿ ಹೋಗ್ತಾ ಇದ್ದಾರೆ. ನಮಗೆಲ್ಲ ಹೆಮ್ಮೆಯ ವಿಚಾರ. ಮೊನ್ನೆ ಮೈಸೂರಿನಲ್ಲಿ ಕೂಡ ಅವರ ಕೌನ್ಸಿಲಿಂಗ್ ನಡೀತಾ ಇತ್ತು. ಬೇರೆ ಬೇರೆ ಕಡೆ ನಡೆಯುವಂತಹ ಪುತ್ತೂರಿನವರು ಎಲ್ಲ ಕಡೆ ಹೋಗ್ತಾರೆ, ಒಳ್ಳೆಯವರು. ಆದ್ರೆ ಅವರು ನಡೆಯುವಂತ ನಮಗೆಲ್ಲ ಹೆಮ್ಮೆಯ ವಿಚಾರ. ಮತ್ತೆ ಈ ಕೌನ್ಸಿಲಿಂಗ್ ಜೊತೆ ನನ್ನ ಒಂದು ಅನಿಸಿಕೆ, ನಾವು ನಮ್ಮ ಏನು ಲೀಗಲ್ ಬಗ್ಗೆನೂ ಕೂಡ ಸ್ವಲ್ಪ ಅವರಿಗೆ ಕೇಳುವಂತಹ ಕೆಲಸಗಳನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ನನ್ನ ಈ ಜೀವನದ, ಅದರಲ್ಲೂ ಕೂಡ ಶಾಸಕನಾಗಿ, ಇಲ್ಲ ಶಾಸಕನ ಮೊದಲು ಆಗುವ ಮೊದಲು ಕೂಡ ನಮ್ಮ ಟ್ರಸ್ಟ್ನಲ್ಲಿ ನಾನು ಹಲವಾರು ಮಹಿಳೆಯರನ್ನು ಕಂಡಿದ್ದೇನೆ. ಈ ಕೆಲವು ಕಡೆ ಮದುವೆ ಆಗುದು, ಹೋಗುದು, ಇನ್ನೊಂದು ಮದುವೆ ಆಗುದು, ಈ ಮಹಿಳೆಯರಿಗೆ ಇಲ್ಲಿ ಯಾವ ವ್ಯವಸ್ಥೆಗಳು ಇರುವುದಿಲ್ಲ. ಅದಕ್ಕಾಗಿ ನಾನು ತಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳೋದು, ಈ ಕಾನೂನಿನ ಅರಿವನ್ನು ಕೂಡ ಸ್ವಲ್ಪ ಮಹಿಳೆಯರಿಗೆ ಹೇಳಿದ್ರೆ ಬಹುಶಃ ಅವರಿಗೂ ಅದರಿಂದ ಸ್ವಲ್ಪ ಉಪಕಾರ ಆಗಬಹುದು. ಕೆಲವರಿಗೆ ಅವೇರ್ನೆಸ್ ಇಲ್ಲ. ಒಂದು ಇದನ್ನು ಸ್ವಲ್ಪ ಕಡಿವಾಣ ಹಾಕುವಂತ ಕಾನೂನಿನ ಪರಿಮಿತಿಯನ್ನು ಅವರಿಗೆ ತಿಳಿಸಿದ್ರೆ, ಅಲ್ಲ ಯಾರಾದ್ರೂ ಈ ತರ ಮಾಡಿ ಹೋದವರ ಮೇಲೆ ಕಾನೂನಿನ ಹೋರಾಟಕ್ಕೆ ನಾವು ಸಹಕಾರ ಕೊಟ್ರೆ ಮುಂದಿನ ಆಗುವಂತಹ ಮಹಿಳೆಯರ ದೌರ್ಜನ್ಯ, ಮಹಿಳೆಯರ ಜೀವನ ಹಾಳಾಗುವುದನ್ನು ನಾವು ತಡೆಯುವಂತಹ ಕೆಲಸಗಳನ್ನು ಮಾಡಬೇಕು. ಇದು ಒಂದು ಅವರಿಗೆ ಲೀಗಲ್ ಅಂದ್ರೆ ಕಾನೂನಿನ ವ್ಯವಸ್ಥೆಗಳನ್ನು ಹೇಳಿಕೊಡುವಂಥದ್ದು. ಇನ್ನೊಂದು, ಮಹಿಳೆಯರು ಆದಷ್ಟು ಓದುವಂತಹ ಕೆಲಸಗಳನ್ನು ಮಾಡಬೇಕು. They should be educated.
ಸಂಸಾರದಲ್ಲಿ ಬಿರುಕು ಅಂತ ಹೇಳುವಂತ ಎಲ್ಲ ಮನೆಯ ದೋಸೆಗಳು ತೂತು. ಬಿರುಕು ಬರೋದು ಸ್ವಾಭಾವಿಕ. ಬಿರುಕು ಬಾರದೇ ಇರುವಂತದ್ದು ಬಹಳಷ್ಟು ಕಡಿಮೆ, ಸಣ್ಣ ಪುಟ್ಟ ವಿಚಾರಗಳು. ನಮ್ಮ ಮಹಿಳಾ ಮನೆಗಳಿಗೆ ಕೂಡ ಕೆಲವೊಮ್ಮೆ ಸಿಟ್ಟುಗಳು, ಆವೇಶಗಳು ಜಾಸ್ತಿ ಇರ್ತದೆ. ನಿಮ್ಮ ಮನೇಲಿ ಇರ್ಬೋದು, ನಮ್ಮ ಮನೇಲಿ ಇರ್ಬೋದು. ಅದನ್ನ ಆದಷ್ಟು ನಾವು ಕೂಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ನಮ್ಮ ಗಂಡಸರು ಅಂತವರೇ ಇರ್ತಾರೆ, ಹೇಳಲಿಕ್ಕೆ ಆಗಲ್ಲ. ಈ ದುಶ್ಚಟಗಳು, ಹಣದ ವಿಚಾರಗಳು, ಮುಖ್ಯವಾಗಿ ಆರ್ಥಿಕತೆ, ಈ ಒಂದು ಕಾರ್ಯಕ್ರಮಗಳು, ಮತ್ತೆ ಎಲ್ಲಿಗಾದ್ರೂ ಹೋಗುವಂತ ಒಂದು ಕಾರ್ಯಕ್ರಮ. ಈಗ ತೊಂದರೆ ಇಲ್ಲ. ನಮ್ಮ ಕರ್ನಾಟಕ ಜನ ಸರ್ಕಾರ ಒಂದು 5 ಏನು ಗ್ಯಾರಂಟಿಗಳನ್ನು ಕೊಡುವುದರ ಮುಖಾಂತರ ನೀವು ಯಾರಿಗೂ ಕೈ ಚಾಚಬೇಕಾಗಿಲ್ಲ, ಅನ್ನಕ್ಕಾಗಿ ಕೈ ಚಾಚಬೇಕಾಗಿಲ್ಲ, ಹಣಕ್ಕಾಗಿ ಕೈ ಚಾಚಬೇಕಾಗಿಲ್ಲ. ಯಾವ ವಿಷಯಕ್ಕೆ ಒಂದು ಪರ್ಮಿಷನ್ ಮಾತ್ರ, ಪರ್ಮಿಷನ್ ಕೇಳಿದ್ರೆ ಆಯ್ತು, ಇಲ್ಲಾದ್ರೆ ಆಯ್ತು. ಅಲ್ಲಿಯ ತನಕ ಇದು ಬಂದು ಮುಟ್ಟಿದರೆ ಬಹಳಷ್ಟು ಸಂತೋಷ ಇದೆ. ಅದೇ ಪರ್ಮಿಷನ್ ತಗೊಂಡ್ರೆ ಒಳ್ಳೇದು, ವೆಲ್ ಅಂಡ್ ಗುಡ್. ಯಾಕೆ ಒಂದು ನಾವು ತೀರಾ ಯಾರನ್ನು ನಾವು ಡೌನ್ ಮಾಡಬಾರ್ದು, ತೀರಾ ಯಾರನ್ನು ಇದು ಮಾಡಬಾರ್ದು. ಹಾಗೆ ನಿಮಗೆ ಈಗ ಹಣದ ಕೊರತೆ ಇಲ್ಲ, ಬಸ್ಸಿನ ಕೊರತೆ ಇಲ್ಲ, ಎಲ್ಲೂ ಬೇಕಾದ್ರೆ ನಾವು ಹೋಗ್ತೇವೆ ಬರ್ತೇವೆ. ಅದು ಬಹಳಷ್ಟು ಸಂತೋಷದ ವಿಷಯ. ಎಲ್ಲರ ಮುಖದಲ್ಲಿ ಒಂದು ಮಂದಹಾಸ ಮೂಡಿದೆ ಅಂತ ನಾನು ಈಗ ಈ ಹಿಂದೆ ನಾನು ಕೂಡ ಹೇಳಿದ್ದೇನೆ. ಅದು ನಮ್ಮ ಕರ್ನಾಟಕ ಜನ ಸರ್ಕಾರ, ನಮ್ಮ ಶಾಸಕರಿಗೆ ಇದೆಲ್ಲ ಸಲ್ಲುವಂಥದ್ದು. ಮುಖ್ಯವಾಗಿ ನಿಮ್ಮನ್ನೆಲ್ಲ ಮುಂದೆ ತರಬೇಕು ಅಂತೇಳಿ ಯೋಜನೆಗಳು, ಪಂಚವಾರ್ಷಿಕ 5 ಯೋಜನೆಗಳನ್ನು ತಂದುಕೊಟ್ಟಿದೆ. ಅದು ಶಾಶ್ವತ ಆಗಿರಬೇಕು, ಅದು ಇನ್ನಷ್ಟು ಕಾಲ ಇರಬೇಕು, ಇನ್ನಷ್ಟು ವರ್ಷಗಳ ಕಾಲ ಈ 5 ಗ್ಯಾರಂಟಿಗಳು ನಿಮ್ಮನ್ನು ಏನು ನಿಮ್ಮ ಚಾಲ್ತಿಯಲ್ಲಿ ಇರಬೇಕು ಅಂತ ನಮ್ಮೆಲ್ಲರ ಆಸೆ.